ಸಂವಿಧಾನದ ಬಗ್ಗೆ ಆರ್ಎಸ್ಎಸ್ಗೆ ಗೌರವವಿಲ್ಲ ಎಂಬ ಆರೋಪ ಮತ್ತೊಮ್ಮೆ ಸಾಬೀತಾಗಿದೆಯಾ? 1947ರ ಸ್ವಾತಂತ್ರ್ಯವನ್ನು ನಿಜವಾದ ಸ್ವಾತಂತ್ರ್ಯವಲ್ಲ ಎಂದು ನಿರಾಕರಿಸುವ ಮಟ್ಟಿಗೆ ಮೋಹನ್ ಭಾಗವತ್ ತರದವರು ಮಾತನಾಡ್ತಾ ಇರೋದು ಏನನ್ನ ಸೂಚಿಸುತ್ತದೆ? ರಾಮ ಮಂದಿರ ಪ್ರತಿಷ್ಠಾಪನೆಯ ದಿನವನ್ನ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ ದಿನ ಎಂದು ಹೇಳುವಾಗ ಭಾಗವತ್ ಈ ದೇಶದ ಯಾರ್ಯಾರನ್ನ ಹೊರಗಿಟ್ಟು ನೋಡಲು ಬಯಸ್ತಾ ಇದ್ದಾರೆ? ಮೋದಿಯನ್ನ ಟೀಕಿಸಿದ್ರು ದೇಶದ್ರೋಹ ಎಂದು ಬೊಬ್ಬೆ ಹೊಡೆಯುವವರಿಗೆ ಈಗ ದೇಶದ ಸ್ವಾತಂತ್ರ್ಯ ಮತ್ತು ಸಂವಿಧಾನದ ವಿರುದ್ಧವೇ ಮಾತನಾಡಿರುವುದು ದೇಶದ್ರೋಹ ಎನ್ನಿಸಲಿಲ್ವಾ? ಒಂದು ಕಡೆ ಬಿಜೆಪಿ ಆರ್ಎಸ್ಎಸ್ ಸಂವಿಧಾನ ಸಮ್ಮಾನ್ ದಿವಸ್ ಅಂತ ಆಚರಿಸುತ್ತಾ ತಮಗೂ ಸಂವಿಧಾನದ ಬಗ್ಗೆ ಗೌರವವಿದೆ ಎಂದು ತೋರಿಸಿಕೊಳ್ಳಲು ಹೆಣಗಾಡ್ತಾ ಇರುವಾಗಲೇ ಇನ್ನೊಂದೆಡೆ ಅದೇ ಪರಿವಾರದ ಮುಖಂಡ ದೇಶದ ಸ್ವಾತಂತ್ರ್ಯಕ್ಕೂ ಸಂವಿಧಾನಕ್ಕೂ ತಮಗೂ ಸಂಬಂಧವೇ ಇಲ್ಲ ಎಂಬಂತಹ ಹೇಳಿಕೆ ಕೊಡ್ತಾ ಇದ್ದಾರೆ. ಮಂದಿರ ಮಸೀದಿ ವಿಚಾರ ಎತ್ತಿ ಕೆಲವರು ಹಿಂದುತ್ವದ ನಾಯಕರಾಗಲು ಯತ್ನಿಸ್ತಾ ಇದ್ದಾರೆ ಎಂದು ಕೆಲವೇ ದಿನಗಳ ಹಿಂದೆ ದೊಡ್ಡದಾಗಿ ತಕರಾರು ಎತ್ತಿ ಸೆಕ್ಯುಲರ್ ಪೋಸ್ಟ್ ಕೊಟ್ಟಿದ್ದ ಭಾಗವತ್ ಈಗ ಪ್ರತಿಷ್ಠಾ ದ್ವಾದಶಿ ಆಚರಣೆಯಾಗಬೇಕು ಎನ್ನುವ ಮೂಲಕ ಯಾವ ರಾಜಕೀಯ ಮಾಡಲು ಹೊರಟಿದ್ದಾರೆ? ರಾಮ ಮಂದಿರ ಪ್ರತಿಷ್ಠಾಪನೆಯ ನಂತರ ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿರುವುದು ದೇಶದ್ರೋಹ ಎಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕಿಡಿಕಾರಿದ್ದಾರೆ. ನೂತನ ಕಾಂಗ್ರೆಸ್ ಪ್ರಧಾನ ಕಚೇರಿ ಇಂದಿರಾ ಭವನದ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡ್ತಾ ಇದ್ರು. 1947ರಲ್ಲಿ ಭಾರತ ನಿಜವಾದ ಸ್ವಾತಂತ್ರ್ಯ ಗಳಿಸಲಿಲ್ಲ ಎಂಬ ಭಾಗವತ್ ಹೇಳಿಕೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಪ್ರತಿಯೊಬ್ಬ ಭಾರತೀಯನಿಗೆ ಮಾಡಿದ ಅವಮಾನವಾಗಿದೆ ಮತ್ತು ನಮ್ಮ ಸಂವಿಧಾನದ ಮೇಲಿನ ದಾಳಿಯಾಗಿದೆ ಎಂದು ರಾಹುಲ್ ಹೇಳಿದ್ದಾರೆ. ಅವರು ಇದನ್ನ ಸಾರ್ವಜನಿಕವಾಗಿ ಹೇಳುವ ಧೈರ್ಯ ತೋರಿಸ್ತಾರೆ. ಬೇರೆ ಯಾವುದೇ ದೇಶದಲ್ಲಾಗಿದ್ರೆ ಅವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗ್ತಾ ಇತ್ತು ಎಂದು ರಾಹುಲ್ ಹೇಳಿದ್ದಾರೆ.
We are getting a new headquarters at a very particular time. I think it's quite symbolic that yesterday the chief of the RSS said that India never achieved independence in 1947. He said that true independence in India was achieved when the Ram Mandir was built. He says that the constitution was not the symbol of our freedom. Mohan Bhagwat has the audacity to inform the nation every 2 or 3 days what he thinks about the independence movement, what he thinks about the constitution. In fact, what he has said yesterday is treason, because it is stating that the constitution is invalid. It is stating that everything, the fight against the British was invalid, and he has the audacity to say this publicly. In any other country, he would be arrested and tried. That is the fact, right? To say that India did not get independence in 1947 is an insult to every single Indian person. And it's about time we stop listening to this nonsense that these people think they can just keep parroting out and shouting and screaming.
1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ ಎಂದು ಹೇಳುವುದು ಪ್ರತಿಯೊಬ್ಬ ಭಾರತೀಯನಿಗೂ ಅವಮಾನ ಮತ್ತು ಈ ಜನರು ಈ ಅಸಂಬದ್ಧತೆಯನ್ನ ಕೇಳುವುದನ್ನು ನಿಲ್ಲಿಸುವ ಸಮಯ ಇದು ಎಂದು ರಾಹುಲ್ ಹೇಳಿದ್ದಾರೆ. ದೇಶದ ಪ್ರತಿಯೊಂದು ಸಂಸ್ಥೆಗಳನ್ನ ಬಿಜೆಪಿ ಆರ್ಎಸ್ಎಸ್ ವಶಪಡಿಸಿಕೊಂಡಿರುವ ಮತ್ತು ತನಿಖಾ ಸಂಸ್ಥೆಗಳನ್ನ ವಿಪಕ್ಷಗಳ ವಿರುದ್ಧ ಬಳಸಲಾಗ್ತಾ ಇರುವ ಕಠಿಣ ಸನ್ನಿವೇಶದಲ್ಲಿ ಸೈದ್ಧಾಂತಿಕ ಹೋರಾಟವನ್ನ ನಡೆಸಬೇಕಾಗಿದೆ ಎಂದು ರಾಹುಲ್ ಪ್ರತಿಪಾದಿಸಿದ್ದಾರೆ. ಚುನಾವಣಾ ಆಯೋಗವನ್ನು ಸಹ ಟೀಕಿಸಿದ ಅವರು, ದೇಶದ ಚುನಾವಣಾ ವ್ಯವಸ್ಥೆಯಲ್ಲಿ ಗಂಭೀರ ಸಮಸ್ಯೆಗಳಿವೆ ಎಂದು ಆರೋಪಿಸಿದ್ದಾರೆ. ಈ ಜನರೊಂದಿಗೆ ನಾವು ಹೋರಾಡಬೇಕಾಗಿದೆ. ಅವರು ನಾವು ನಂಬುವ ವಿಚಾರಗಳ ಮೇಲೆ ನಿತ್ಯವೂ ದಾಳಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಮಾತ್ರ ಅವರ ವಿರುದ್ಧ ಹೋರಾಡಲು ಸಾಧ್ಯ ಎಂದು ರಾಹುಲ್ ಗಾಂಧಿ ಪ್ರತಿಪಾದಿಸಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ದಿನದಂದು ಭಾರತ ತನ್ನ ನಿಜವಾದ ಸ್ವಾತಂತ್ರ್ಯವನ್ನು ಸಾಧಿಸಿದೆ ಎಂದು ಮೋಹನ್ ಭಾಗವತ್ ಮೊನ್ನೆ ಹೇಳಿದ್ದರು. ರಾಮ ಮಂದಿರದ ಪ್ರತಿಷ್ಠಾಪನೆಯ ದಿನವನ್ನ ಪ್ರತಿಷ್ಠಾ ದ್ವಾದಶಿ ಎಂದು ಆಚರಿಸಬೇಕು ಎಂದಿದ್ದರು. ಇಂದೋರ್ನಲ್ಲಿ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರೈ ಅವರಿಗೆ ರಾಷ್ಟ್ರೀಯ ದೇವಿ ಅಹಲ್ಯ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದ ಭಾಗವತ್, ಹಲವು ಶತಮಾನಗಳಿಂದ ಶತ್ರುಗಳ ದಾಳಿ ಎದುರಿಸಿದ ಭಾರತದ ನಿಜವಾದ ಸ್ವಾತಂತ್ರ್ಯವನ್ನ ರಾಮ ಮಂದಿರ ಪ್ರತಿಷ್ಠಾಪನೆಯ ದಿನ ಸಾಧಿಸಿದ್ದು, ಆ ದಿನವನ್ನ ಪ್ರತಿಷ್ಠಾ ದ್ವಾದಶಿ ಎಂದು ಆಚರಿಸಬೇಕು ಎಂದು ಹೇಳಿದರು. ಬ್ರಿಟಿಷರಿಂದ ರಾಜಕೀಯ ಸ್ವಾತಂತ್ರ್ಯ ಪಡೆದ ನಂತರ ಲಿಖಿತ ಸಂವಿಧಾನವನ್ನ ರಚಿಸಲಾಯಿತು. ಆದ್ರೆ ಆ ಸಮಯದಲ್ಲಿ ದೇಶದ ಸ್ವಂತಿಕೆಯ ಮೂಲಕ ಮೂಡಬೇಕಿದ್ದ ದೃಷ್ಟಿಕೋನಕ್ಕೆ ಅದು ಅನುಗುಣವಾಗಿರಲಿಲ್ಲ ಎಂದು ಮೋಹನ್ ಭಾಗವತ್ ಟೀಕಿಸಿದ್ರು. ಯಾರನ್ನಾದರೂ ವಿರೋಧಿಸಲು ರಾಮಮಂದಿರ ಆಂದೋಲನವನ್ನ ಪ್ರಾರಂಭಿಸಲಾಗಿರಲಿಲ್ಲ. ಭಾರತದ ಸ್ವಂತಿಕೆಯನ್ನ ಜಾಗೃತಿಗೊಳಿಸಲು ಅದನ್ನ ಪ್ರಾರಂಭಿಸಲಾಗಿತ್ತು ಎಂದು ಭಾಗವತ್ ಹೇಳಿದ್ದರು. 2024ರ ಜನವರಿ 22ರಂದು ಮೋದಿ ನಾಯಕತ್ವದಲ್ಲಿ ಅಯೋಧ್ಯೆಯ ಮಂದಿರದಲ್ಲಿ ರಾಮಲಲ್ಲಾ ವಿಗ್ರಹವನ್ನ ಪ್ರತಿಷ್ಠಾಪಿಸಿದ್ದು ಒಂದು ಮಹತ್ವದ ಕಾರ್ಯಕ್ರಮ ಎಂದಿದ್ರು. ಅಂದ್ರೆ ಈ ದೇಶದ ನೂರಾರು ನಾಯಕರು, ಸಾವಿರಾರು ಜನರು ತಮ್ಮ ಜೀವ ಬಲಿದಾನ ನೀಡಿ ಬ್ರಿಟಿಷರ ವಿರುದ್ಧ ಹೋರಾಡಿ ದೇಶಕ್ಕೆ ಪಡೆದ ಸ್ವಾತಂತ್ರ್ಯ ಭಾಗವತ್ ಪ್ರಕಾರ ಸ್ವಾತಂತ್ರ್ಯವೇ ಅಲ್ಲ. ಧೈರ್ಯದಿಂದ ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟು ಅವರ ವಿರುದ್ಧ ಹೋರಾಟ ಮಾಡಿ ಅವರನ್ನ ಇಲ್ಲಿಂದ ವಾಪಸ್ ಕಳಿಸಿದ್ದು ಭಾಗವತ್ ಪ್ರಕಾರ ದೇಶಕ್ಕೆ ಸಿಕ್ಕಿದ ಸ್ವಾತಂತ್ರ್ಯ ಅಲ್ಲ. ಭಗತ್ ಸಿಂಗ್ ಹುತಾತ್ಮರಾಗಿದ್ದು, ಗಾಂಧೀಜಿ, ನೆಹರು, ಪಟೇಲ್, ಮೌಲಾನಾ ಆಜಾದ್ ಸಹಿತ ನೂರಾರು ನಾಯಕರ ದಶಕಗಳ ಹೋರಾಟ, ಸತ್ಯಾಗ್ರಹ ಎಲ್ಲವೂ ಭಾಗವತ್ ಪ್ರಕಾರ ಏನೂ ಅಲ್ಲ. ಇಷ್ಟು ಧೈರ್ಯದಿಂದ ದೇಶದ ಸ್ವಾತಂತ್ರ್ಯ ಹೋರಾಟವನ್ನು, ಸ್ವಾತಂತ್ರ್ಯ ಹೋರಾಟಗಾರರನ್ನು ಈ ಪರಿ ಅವಮಾನಿಸುವುದು ಬಹುಶಃ ಭಾಗವತ್ಗೆ ಮಾತ್ರ ಸಾಧ್ಯವೋ ಏನೋ. ಈ ಭಾಗವತ್ ತಮ್ಮ ಹೇಳಿಕೆಗಳ ಮೂಲಕವೇ ಗಮನ ಸೆಳೆಯುವುದನ್ನ ಮತ್ತೆ ಮತ್ತೆ ಜನರು ನೋಡ್ತಲೇ ಇದ್ದಾರೆ. ವಿರೋಧಾಭಾಸಗಳ ಹೇಳಿಕೆಗಳಿಂದಲೇ ಸುದ್ದಿಯಲ್ಲಿರುವ ಭಾಗವತ್ ಹಿಂದೆ ಹೇಳಿದ್ದಕ್ಕೂ ಈಗ ಹೇಳ್ತಾ ಇರುವುದಕ್ಕೂ ನಾಳೆ ಹೇಳಬಹುದಾಗಿದ್ದಕ್ಕೂ ಸಂಬಂಧವೇ ಇರುವುದಿಲ್ಲ. ಮೋದಿಯನ್ನ ತರಾಟೆಗೆ ತೆಗೆದುಕೊಂಡರೇನೋ ಎಂದು ಅವರ ಒಂದು ಹೇಳಿಕೆಯಿಂದ ಅನಿಸಿದ್ರೆ ಅಷ್ಟರಲ್ಲಿ ಅವರು ಮೋದಿಯ ಗುಣಗಾನ ಮಾಡಿರ್ತಾರೆ. ಒಮ್ಮೆ ಪ್ರಗತಿಪರ ಧೋರಣೆ ವ್ಯಕ್ತಪಡಿಸುವ ಅವರು ಅದರ ಬೆನ್ನಲ್ಲೇ ಬೇರೆಯದೇ ನಿಲುವು ವ್ಯಕ್ತಪಡಿಸಿರ್ತಾರೆ. ಒಮ್ಮೆ ಜಾತ್ಯತೀತತೆಯ ಬಗ್ಗೆ ಗುಣಗಾನದ ಮಾತನಾಡುತ್ತಲೇ ಇನ್ನೊಮ್ಮೆ ದೇಶದಲ್ಲಿ ಮನುಶಾಸ್ತ್ರ ತರುವ ಮಾತನಾಡ್ತಾರೆ. ಸಂವಿಧಾನದ ಬಗ್ಗೆ ಕೊಂಡಾಡ್ತಲೇ ತೀರಾ ಸಂವಿಧಾನ ವಿರೋಧಿ, ಜೀವ ವಿರೋಧಿ ಹೇಳಿಕೆಗಳನ್ನ ಕೊಡ್ತಾರೆ. ಬಿಜೆಪಿ, RSS ಆಡುವ ಈ ನಾಟಕಗಳು ಜನರಿಗಂತೂ ಹೊಸದೇನಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.